ಏಳು ಸುರಂಗ ಕೊರೆದ ಒನ್ ಮ್ಯಾನ್ ಆರ್ಮಿ, ಆಧುನಿಕ ತಲೆಮಾರಿಗೆ ಸ್ವಾವಲಂಬಿ ಬದುಕು ಹೇಳಿದ ಅಮೈ ಮಹಾಲಿಂಗ ನಾಯ್ಕ್. ದಕ್ಷಿಣ ಕನ್ನಡ ಜಿಲ್ಲೆಯ ಅಡ್ಯನಡ್ಕದ ನೀರಿನಾಶ್ರಯ ಇಲ್ಲದ ಬೋಳುಗುಡ್ಡದ ಮೇಲೆ ಒಂದರ ಮೇಲೊಂದು ಸುರಂಗ ಕೊರೆಯುತ್ತಾ ಕೊನೆಗೂ ಜಲಸಿರಿಯನ್ನು ಸಿದ್ಧಿಸಿಕೊಂಡು ಹಸಿರು ತೋಟ ಸೃಷ್ಟಿಸಿದವರೇ ಎಪ್ಪತ್ತು ಮೂರು ವರ್ಷ ದಾಟಿದ, ಈಗಲೂ ಗಟ್ಟಿ ಶರೀರವನ್ನು ಹೊಂದಿದ ಅಮೈ ಮಹಾಲಿಂಗ ನಾಯ್ಕ್. ಕೃಷಿಗೆ ನೀರು ಹಾಯಿಸಲು ಪಂಪುಸೆಟ್ಟುಗಳ ಸೌಲಭ್ಯಗಳೇ ಇಲ್ಲದ ಕಾಲದಲ್ಲಿ ಹಿಂದಿನ ತಲೆಮಾರಿನವರು ಅವಲಂಬಿಸಿದ ಸುರಂಗ ನೀರಿನ ವ್ಯವಸ್ಥೆಯಲ್ಲಿ ವಿದ್ಯುತ್ ರಹಿತವಾಗಿ ಗ್ರಾವಿಟಿ ನೆರವಿನಲ್ಲಿ ಕೃಷಿಗೆ ತುಂತುರು ನೀರಾವರಿ, ಸ್ಪ್ರಿಂಕ್ಲರ್ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸುವಲ್ಲಿ ಕೃಷಿಕರೊಬ್ಬರು ಯಶಸ್ವಿಯಾಗಿದ್ದಾರೆ. ತಾಂತ್ರಿಕ ತರಬೇತಿ ಇಲ್ಲದಿದ್ದರೂ ಸಾಮಾನ್ಯ ಜ್ಞಾನ ಬಳಸಿ ಬೆಟ್ಟದಡಿ ಜಾಗ ಗುರುತಿಸಿ ಸುರಂಗ ತೋಡಿ ಸ್ವಪ್ರಯತ್ನದಿಂದ ತೋಟ ಮಾಡಿ ಗೆದ್ದ ಏಕವ್ಯಕ್ತಿ ಸೈನ್ಯ. ಅವರು ಸಾಧಿಸಿದ ಬದುಕಿನ ಯಶೋಗಾಥೆ ಇಲ್ಲಿದೆ ನೋಡಿ. ಅಡಕೆ ತೆಂಗಿನ ಮರ ಹತ್ತುವುದರಲ್ಲಿ ನಿಸ್ಸೀಮರಾಗಿರುವ ಕೂಲಿ ಕಾರ್ಮಿಕ ಮಹಾಲಿಂಗ ನಾಯ್ಕ್ ನಲವತ್ತು ವರ್ಷ ಹಿಂದೆ ಸ್ವಂತ ಊರಿನ ತೋಟಗಳಲ್ಲಿ ದುಡಿಯುತ್ತಿರುವಾಗ ಸ್ವಂತ ತೋಟ ಮಾಡುವ ಸ್ವಾವಲಂಬಿ ಜೀವನದ ಕನಸು ಕಂಡಿದ್ದರು. ಆದರೆ ಇದಕ್ಕಾಗಿ ಅವರಲ್ಲಿ ಸ್ವತಃ ಜಮೀನು ಕೊರತೆ ಇತ್ತು. ಭೂಮಾಲೀಕ ಅಮೈ ಮಹಾಬಲ ಭಟ್ಟರ ತೋಟದಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದವರು. ಈ ಆದಾಯದಲ್ಲಿ ಅವರ ಸಂಸಾರದ ರಥ ಸಾಗುತ್ತಿತ್ತು. ಮಹಾಲಿಂಗ ಭಟ್ಟರು ಎರಡು ಎಕರೆ ಜಮೀನನ್ನ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಮಹಾಲಿಂಗ ನಾಯಕರಿಗೆ ಪ್ರಾಪ್ತ ಮಾಡಿದರು. ಮನೆ ಕಟ್ಟಲು ಅಸಾಧ್ಯವಾದ ನೀರಿಲ್ಲದ ಇಳಿಜಾರು ಬೋಳುಗುಡ್ಡದಲ್ಲಿ ಕೃಷಿ ಮಾಡುವುದು ಮಹಾಲಿಂಗ ನಾಯಕರಿಗೆ ಸವಾಲಾಗಿ ಕಂಡು ಬಂದರೂ ಧೃತಿಗೆಡದೆ ಜಮೀನಿನ ಜಾಗವನ್ನು ಸಮತಟ್ಟು ಮಾಡಿ ಗುಡಿಸಲು ನಿರ್ಮಿಸಿದರು. ಕುಡಿಯುವ ನೀರಿಗಾಗಿ ಪಕ್ಕದ ಕೆರೆ ಆಶ್ರಯಿಸಿ ಸ್ವತಃ ಬಾವಿ ನಿರ್ಮಿಸಲು ದುಡ್ಡು ಇಲ್ಲ, ಬಾವಿ ತೋಡಿದರೆ ನೀರು ಸಿಗದಿರುವ ಭರವಸೆ ಕೂಡ ಇಲ್ಲ. ಏಕಾಂಗಿಯಾಗಿ ಬಾವಿ ತೋಡುವುದು ಅಸಾಧ್ಯವಾದ ಮಾತು. ಆಗ ಅವರಿಗೆ ಹೊಳೆದದ್ದು ಸುರಂಗ ಕೊರೆತ.
ಮೂಜಿ ವರ್ಷ ಮುಟ್ಟ ಅರವಂಡರೆ ನೀರಿದ್ದಿ ನೀರು ಒಲ್ಪ ಸಿರ್ತುಗು ಒಂಜಿ ಕೆದುಂಡು ಐಡ್ದು ಕೊಂಡತ್ತು ಪರೊಂಡ್ಲ ಅಂಡ ಪೋರೆ ಬಲ್ಲಿ ಪೆರಪ್ಪ ಒಂಜಿ ಮೂಜಿ ವರ್ಷ ಅಂಚನೆ ಕೊಣತ್ತದು ನೀರು ಪರಿ ಅಂಚೆ ಬೈಲು ಹಿಡ್ದು ಮಾಂತ ಪೋಯಿನಲ್ಪ ಪೂರ ನೀರು ಕೊಣತ್ತೆ. ಪೆರಪ್ಪ ಒಂಜಿ ಮೂಜನೇ ವರ್ಷಟು ಕೆಲವು ಸೊರಂಗ ದೆತ್ತನ ಪೂರ ಫೈಲಾಂಡ್ ಆಕೆರು ಮಿತ್ತು ಬೋತು ಏನು ಮಿತ್ತು ಬೋತು ಸೊರಂಗ ದೆತ್ತೇನು ಆ ದೆಪ್ಪುನಾಗ ಅಲ್ಪ ಒಂಜಿ ಪನಿ ನೀರು ಸಿಕ್ಕಂಡು ಸುರುಟು ಒಂಜಿ ದೆತ್ತೆ ಅವು ಮಾಡಿರ್ತು ನೀರು ಬಂದು ಮಿತ್ತಿಡ್ ದೆತ್ತೆ ಆತನ ಮಾಂತರ್ಲ ವಣ್ಯರ ನನ ಮಿತ್ತು ಬೋತು ಇಂಬ್ಯಾಗ ನೀರು ಸಿಕ್ಕ್ಯಾರ ಉಂಡ ಸಿರ್ತು ಸಿಕ್ಕಂದನಾಗ I ದಾಯ ಗುಡ್ಡೆಟು ಪೋತು ಕೂಲು ಅಂತಾನೆ ಕಲ್ಲು ತಿನ್ನೋಡತ್ತೆ ಅಲ್ಪ ದಾಯ್ತ ಉಂಡು ಏನು ನೀರು ಕೊಂಡಂಟಾರ ಅಂದ ಕೊಂಡಾರ ಮುಲ್ಪತ್ತೆ ಸಿಕ್ಕಂಡತ್ತ ಅಲ್ಪ ಕೊಂಡಪುಣೆ ಸುವೋಡು ಉಂಟೈತೆ ಸುವೋಡು ಅಂದ್ರೆ ಎನ್ನ ಒಂಜಿ ಸಾಧನೆ ಪಂಡ ದೇವರೇ ಬಾರದಿ ಇಡ್ತು ಕೆಲಸ ಅಂತ ನಾನು.
ಊರಿನವರ ಅಡಕೆ ತೆಂಗಿನ ಮರ ಹತ್ತಿ ಕೊಯ್ಲು ಮಾಡಿ ಅರ್ಧ ದಿನ ಕೂಲಿ ಕೆಲಸ ಮಾಡಿ ಉಳಿದರ್ಧ ದಿನ ರಾತ್ರಿ ಸುರಂಗದ ಕಾಮಗಾರಿ ನಡೆಸಿದ ಮಹಾಲಿಂಗರು ಜೀವಜಲದ ಹುಡುಕಾಟ ನಡೆಸಿದರು. ರಾತ್ರಿ ಚಿಮಣಿ ದೀಪ ಇಲ್ಲವೇ ತೆಂಗಿನ ಎಣ್ಣೆಯ ದೀಪ ಉರಿಸಿ ಮಧ್ಯರಾತ್ರಿವರೆಗೂ ನಿರಂತರವಾದ ಸುರಂಗ ತೋಡುತ್ತಲೇ ಪಯಣ ಬೆಳೆಸಿದ್ರು. ಮೂವತ್ತು ಮೀಟರ್ ಉದ್ದದ ಸುರಂಗ ಕೊರೆದು ಒಂದು ವರ್ಷ ಕಳೆದರೂ ನೀರು ಸಿಗಲಿಲ್ಲ. ಕೆಲವೆಡೆ ಅಡ್ಡ ಬಂಡೆ ಕಲ್ಲು ಸಿಕ್ಕಿ ಸುರಂಗ ಮುಂದುವರಿಸಲು ಅಸಾಧ್ಯವಾದ ಸನ್ನಿವೇಶವಾಯಿತು. ಆದರೂ ನಿರಾಶೆಯಾಗದೆ ಮತ್ತೆ ಭಗೀರಥನ ಪ್ರಯತ್ನ ಮುಂದುವರಿಸಿದ್ರು. ಮತ್ತೆ ಮತ್ತೆ ಪ್ರಯತ್ನ ಮುಂದುವರಿಸಿ ಸೀಮೆ ಎಣ್ಣೆ ದೀಪದಡಿ ಪ್ರತಿ ವರ್ಷ ತಲಾ ಒಂದರಂತೆ ಇಪ್ಪತ್ತೈದರಿಂದ ಮೂವತ್ತು ಮೀಟರ್ ಸತತ ಸುರಂಗವನ್ನು ಕೊರೆದರು. ಅಪಾಯಕಾರಿ ಪ್ರಯತ್ನಗಳು ವಿಫಲವಾದವು. ಜನರು ಗೇಲಿ ಮಾಡಲು ತೊಡಗಿದ್ರು. ಯಾರು ಏನೇ ಹೇಳಲಿ ತನ್ನ ಛಲ ಬಿಡದೆ ಕೊನೆಗೆ ಆರನೆಯ ಪ್ರಯತ್ನದಲ್ಲಿ ಗಂಗೆ ಒಲಿದು ಜಲನಿಧಿಯಾಗಿ ಕಾಣಿಸಿಕೊಂಡಳು. ಇಪ್ಪತ್ತೈದು ಮೀಟರ್ ಉದ್ದದ ಸುರಂಗದಲ್ಲಿ ಸಿಕ್ಕ ಜಲ ಕೃಷಿಗೆ ಸಾಕಾಗದು ಅಂದುಕೊಂಡ ಮಹಾಲಿಂಗರು ಆರನೆಯ ಸುರಂಗವನ್ನು ಇಪ್ಪತ್ತೈದು ಮೀಟರ್ನ ಇನ್ನೊಂದು ಸುರಂಗವಾಗಿ ಕೊರೆದಾಗ ಎಪ್ಪತ್ತೈದು ಮೀಟರ್ನ ಸುರಂಗ ಕೊರೆತದಿಂದ ಯಥೇಚ್ಛವಾಗಿ ನೀರು ಉಕ್ಕಿ ಹರಿದು ಬಂತು. ಆಗ ಅವರ ತೋಟದ ಕನಸು ಗರಿಕೆದರಿತು. ಇನ್ನೂ ಸುರಂಗವನ್ನು ಕೊರೆದು ಮುಂದೆ ಸಾಗಿದಂತೆ ನೂರ ಇಪ್ಪತ್ತೈದು ಕೋಲಾಯಿತಂತೆ. ಇಲ್ಲಿಯೇ ಗಂಗೆ ಒಲಿದು ಹರಿದು ಬಂದಳಾಕೆ.
ಮಾಬಳಟ್ರು ಕೊರ್ನೇಡ್ತಾರ ಪಂಡ ಇದ್ದೇನೆ ಅಂಕ ಜಾಗೆ ಇತ್ತಿನ ಅವು ಅಕ್ಲು ಕೊರ್ನೇಡ್ತಾರ ಇನ್ನು ಏನೇ ರೆಕಾರ್ಡ್ ಮಾಡ್ತದ್ದು ಸೇನೆ ಕೊಂಡತ್ತು ಮಾಂತ ಬಡ ಹಸ್ತ ಮಾಡ್ತಂದು ಆ ಟೈಮ್ ಆತನ ಮೂಜಿ ವರ್ಷ ಆಯ್ತು ನೀರು ಸಿಕ್ಕಿ ಯಾರು ಅಂತೀರು ಆರೇ ಒಂಜಿ ಮುಕ್ಳಿ ಆ ಸೊರಂಗೊಡತು ನೀರು ಪರತು ಅಂತೀರು ಇಂದೇಟಿ ಎಡ್ಡೆ ಅವಿಯ ಅಂದ ಯಾರು ಮಾಬಳಟ್ರಿ ಆಂಡ ಐದು ಪೂರ ಈ ಕೃಷಿ ಮಾಡ್ತದ್ದು ಕಂಡ ಮಾಡ್ತೆ ಐನು ವಾಪಸ್ ಕಂಡ ಬೋಡ್ಚಿ ಜೋಕ್ಲೆಗ್ ವಿದ್ಯಾಭ್ಯಾಸ ಫೋನಾಗ ಹಾಕ್ಲೆ ತೊಂದರೆ ಆಪುಂಡು ಅಂದ್ಕೊಂಡು ಕಂಡನು ಬುಡ್ಡಿಯ ದೈವಡ್ಯ.
ಈ ಸುರಂಗ ಬತ್ತುವುದಿಲ್ಲ, ಬೇಸಿಗೆ ಕೊನೆಯವರೆಗೂ ನೀರು ಇರುತ್ತೆ. ಸುರಂಗದ ನೀರನ್ನು ಶೇಖರಿಸಲು ಹದಿನೈದು ಅಡಿ ಉದ್ದ, ಮೂವತ್ತಗಲ, ಐದಡಿ ಎತ್ತರದ ಮಣ್ಣಿನ ಕೊಳ ನಿರ್ಮಾಣ ಮಾಡಿದ್ರು. ಆರು ಸುರಂಗದ ನಂತರ ಇನ್ನೊಂದು ಸುರಂಗ. ಒಂದು ಮನೆ ಹಿಂಬದಿ ಹನ್ನೆರಡು ಸಾವಿರ ಲೀಟರ್ನ ಫೆರೋ ಸಿಮೆಂಟ್ ಟಾಂಕಿ. ಅದು ದಿನಕ್ಕೊಮ್ಮೆ ಸುರಂಗದ ನೀರಿನಿಂದ ತುಂಬುತ್ತದೆ. ಆರು ದಿನಕ್ಕೊಮ್ಮೆ ತುಂಬಿ ಕೆಳಗಿನ ತಟ್ಟುಗಳಿಗೆ ಇಲ್ಲಿಂದ ಹರಿದು ತನ್ನಷ್ಟಕ್ಕೆ ಕೃಷಿ ಭೂಮಿಗೆ ಹರಿದು ಬರುತ್ತದೆ. ಯಾರೇ ಆದರೂ ಇಲ್ಲಿ ಗುಡ್ಡದಲ್ಲಿ ತೋಟ ಎಬ್ಬಿಸುವ ಹಂತಕ್ಕೆ ತಲುಪುವರಲ್ಲ. ಮಹಾಲಿಂಗ ನಾಯ್ಕ್ ಅದ್ಭುತ ಛಲಗಾರ. ಆದ ಕಾರಣ ಗುಡ್ಡವನ್ನು ಸಮತಟ್ಟು ಮಾಡಿ ಭತ್ತ, ಅಡಕೆ, ತೆಂಗು, ಬಾಳೆ ಕೃಷಿ ಆರಂಭಿಸಿದ್ರು. ಪತ್ನಿ ಲಲಿತಾ, ಮೂವರು ಮಕ್ಕಳು ಕೈ ಜೋಡಿಸಿದ್ರು. ಈ ಬಾರಿಯ ದಕ್ಷಿಣ ಕನ್ನಡ ಜಿಲ್ಲಾ ಪತ್ರಿಕಾ ಸಂಘದ ವರ್ಷದ ಪ್ರಶಸ್ತಿಯನ್ನು ಇವರಿಗೆ ನೀಡಲಾಗಿದೆ. ತನ್ನ ಸಾಧನೆಯ ಬಗ್ಗೆ ಕೃಷಿಕರಾದ ಅಮೈ ಮಹಾಲಿಂಗ ನಾಯ್ಕ್ ಸಂತೋಷ ವ್ಯಕ್ತಪಡಿಸಿದ್ದು ಹೀಗೆ.
ನಮ್ಮ ಜೀವಮಾನೋಟು ನೀರು ಉಂಡೋ ಇದ್ಯೋ ಈ ಜಾಗೆಟು ನೀರು ಉಂಡೋ ಇದ್ಯೋ ಸೂಡು ಒಂಜಿ ಸಾಧನೆ ಪಂಡ ಇದ್ದಿಂದ ಬಣ್ಣ ಪನ್ಪೆರತ್ತ ಉಂಡೋ ಇದ್ಯೋ ನಂಗೆ ದೇವರು ಕೊರಿಯರ್ ದಾನೆ ಬಳ್ಳಿ ಅಪ್ಪ ಬಂಗ ಬತ್ತನಾತು ಬತ್ತನ ಹಿಡ್ದುಕೋ ದೇವ್ರು ಎಂಕ್ ಸಾಧಿ ಸೋಯ್ಪದ ದಾನೆ ನೀರು ಕೊಡ್ತಾರೆ. ಐಡ್ದು ಬುಕ್ಕದ ಕೃಷಿ ಇಂದು ಈತು ಒಂತಂತೆನೆ ಮಲ್ತೊಂದು ಪೋಯಿನೆ ಒರಿಯಾಟ ಕೂಲಿ ಕೊರ್ತು ಅತ್ತು ಬುಕ್ಕ ಈತೆ ಲೋನ್ ದೆತ್ತದು ಏನು ಕೆಲಸ ಅಂತೀಜಿ ಪಂಡ ನಂಗೆ ಏತು ಸೀರುಂಡು ಒಂಜಿ ಗಾದೆ ಉಂಡು ಅಸೆದ್ದತ್ತೆ ಕಾಲು ಚಾಚಬೇಕು ಒಂದು ಪನ್ಪು ಅವು ಗಾದೆ ನಂಗೆ ಏತು ಸೀರುಂಡು ಆತೇ ಎನ್ನ ವಹಿವಾಟು ಏನೋ ಅನ್ಪುಣ ಇಂಚೆನೆ ಜೋಕ್ಲೆಗ್ಲ ಬುಕ್ಕೋದ ಪೀಳಿಗೆಗ್ ನಿಜ ಜೋಕುಲ ಜಾಗೆ ಇತ್ತು ಪನೀತ್ ಇತ್ತಂಡ್ಲ ಐಕ್ ಒಂಜಿ ತರಕಾರಿಯೋ ಅಥವಾ ದಾಯ್ತಾಂಡ ನಡ್ದು ಮಲ್ತ ಅಕ್ಲಕ್ಲೆನ ಜೀವನ ಬೋಡ್ತನ ಅಂಗಡಿ ಇಡ್ದು ಕೊಂಡ್ರುನೈಕ್ ಅಕ್ಲಕ್ಲ ಮಲ್ತನ ಉತ್ತಮ ಓವುಲ ಇತ್ತು.